ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಶೇಷವಾದ ಒಂದು ಲಾಗ್ ಇದೆ. ಏನಪ್ಪ ಅಂತಂದ್ರೆ ರಕ್ಷಾಬಂಧನ. ಎಲ್ಲರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಹಾಗೆ ನನ್ನ ಸಂಜು ತಮ್ಮ ಬಂದಿದ್ದಾನೆ ರಕ್ಷಾಬಂಧನಕ್ಕೆ ರಾಖಿ ಕಟ್ಟಿಸ್ಕೊಳ್ಳಲು. ಬನ್ನಿ, ಇವತ್ತಿನ ವಿಡಿಯೋ ಹೇಗಿದೆ ನೋಡೋಣ. ಓಕೆ ಸ್ನೇಹಿತರೆ, ನನ್ನ ತಮ್ಮ ಬಂದಿದ್ದಾನೆ ಸಂಜು. ಟಿಫಿನ್ ಮಾಡ್ತಾ ಇದ್ದಾರೆ ನೋಡಿ, ಇವಾಗಷ್ಟೇ ಬಂದರು. ಕರಿಯಪ್ಪ ಎಲ್ರು.
ಎಲ್ರಿಗೂ ಊಟಕ್ಕೆ ಬರ್ರಿ, ಸಾರಿ ಇಡ್ಲಿ ತಿನ್ನಂ ಬರ್ರಿ.
ಇಡ್ಲಿ ಮಾಡಿದ್ದೀನಿ. ಓಕೆ ಸ್ನೇಹಿತರೆ, ನೋಡಿ ಇವಾಗ ಹೀರೆಕಾಯಿ ಪಲ್ಯ ಮಾಡಬೇಕು. ಹೀರೆಕಾಯಿ ಪಲ್ಯ ನಮ್ಮ ತೋಟದಲ್ಲಿ ಹೀರೆಕಾಯಿ ಆಗಿದ್ವಲ್ಲ, ಹೀರೆಕಾಯಿ ಹರಿಕೊಂಡು ಹೋಗೋದಕ್ಕಂತ ಬಂದಿದ್ದೀನಿ. ತೋರಿಸ್ತೀನಿ ನೋಡಿ ಎಷ್ಟೆಷ್ಟು ದೊಡ್ಡವಾಗ್ಯಾವ ಒಂದೊಂದು ಹೀರೆಕಾಯಿ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಇಷ್ಟು ದೊಡ್ಡದಿದೆ ನೋಡಿ. ಇದು ಒಂದಾಗಿದೆ, ಇಲ್ಲಿ ನಾಲ್ಕೈದು ಆಗಿದೆ. ಚೆಂಡು ಹೂವಿನ ಗಿಡ ಇಲ್ಲಿ ನೋಡಿ ಕಾಣುತ್ತಾ? ಇಲ್ಲಿ ನೋಡಿ ಇಷ್ಟು ದೊಡ್ಡದಾಗಿದೆ. ಇಲ್ಲಿ ಕೂಡ ಇಲ್ಲಿ ನೋಡಿ ತುಂಬಾ ದೊಡ್ಡ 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 ದೊಡ್ಡವಾಗಿದಾವೆ. ಆಮೇಲೆ ಇನ್ನೂ ಒಂದು ಇಲ್ಲೆಲ್ಲೋ ಇದೆ. ಹಾ, ಇಲ್ಲಿದೆ ನೋಡಿ, ಕಾಣುತ್ತಾ? ತುಂಬಾ ದೊಡ್ಡದಿದೆ. ನಾಲ್ಕೈದು ಆಗಿದಾವೆ ಈ ತರ. ಅಯ್ಯಪ್ಪ. ಆಮೇಲೆ ಸೀತಾಫಲ ಗಿಡ ಕಾಯಿ ಆಗಿದಾವ ನೋಡಿ, ಕಾಣುತ್ತಾ? ಹಾ, ಇಲ್ಲಿ ಆಗಿದೆ ನೋಡಿ, ಕಾಣುತ್ತಾ? ಹಾ, ಇಲ್ಲಿದೆ ನೋಡಿ. ಜಾಸ್ತಿ ಆಗಿದೆ ಅದು, ಎಲ್ಲಿ ಒಳಗ ಕಾಣ್ತಾ ಇಲ್ಲ ಅವು, ಎಲ್ಲಿ ಒಳಗಡೆ ಮುಚ್ಕೊಂಡ್ಬಿಟ್ಟಿದಾವೆ. ಹಾ, ಇಲ್ಲೊಂದಿದೆ, ತೋರಿಸ್ತೀನಿ ನೋಡಿ. ಅಯ್ಯೋ, ಮಳೆ ಬಂದಿದೆಯಲ್ಲ, ಹನಿ ಎಲ್ಲ ಕಾಣುತ್ತಾ? ಹಾ, ಕಾಣುತ್ತ ನೋಡಿ. ನೋಡಿ ಕುಂಬಳ ಗಿಡ ಅದು ಇದು ಎಲ್ಲ ಹಾಕಿದ್ದೀವಿ. ಸ್ವಲ್ಪ ಏಳ್ತಾ ಇದಾವೆ, ಸ್ವಲ್ಪ ಎದ್ದಿಲ್ಲ. ದಾಸವಾಳ ಗಿಡ ಒಂದು ತಗೊಂಡು ಹೋಗೋಣ, ಒಂದ್ರದ್ದು ಪಲ್ಯ ಮಾಡ್ತೀನಿ.
ಬನ್ನಿ ಸ್ನೇಹಿತರೆ, ನೋಡಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ. ಎಷ್ಟು ದೂರ ಹಿಡಿದ್ರು ಕೊನೆ ಮುಗಿತಾನೆ ಇಲ್ಲ ಇದ್ರದ್ದು. ಹಾ, ಹಿಂಗೆ ತೋರಿಸ್ತೀನಿ ನೋಡಿ. ಹಾಗಲಕಾಯಿ ಆಗ್ಯದವು ಹಂಗೆ. ಇಲ್ಲೊಂದು ಐತಿ ನೋಡ್ರಿ, ಇಲ್ಲ ನೋಡಿ ಅಲ್ಲೊಂದಿದೆ. ಪುದೀನ ಇದೆ, ಸಿಕ್ಕಾಪಟ್ಟೆ ಪುದೀನ ಇದೆ ನೋಡಿ. ಎಷ್ಟು ದೊಡ್ಡದಿದೆ ನೋಡಿ ಹೀರೆಕಾಯಿ. ಓಕೆ ಸ್ನೇಹಿತರೆ, ನೋಡಿ ನೋಡಿ ಇಷ್ಟು ದೊಡ್ಡದಿದೆ ನೋಡಿ, ಇಷ್ಟು ದೊಡ್ಡದಾಗಿದೆ ಇದೊಂದು ಹೀರೆಕಾಯಿ. ಇದು ಒಂದ್ರದ್ದು ಪಲ್ಯ ಮಾಡಿದ್ರೆ ಒಂದು ದಿನ ಪೂರ್ತಿ ಎರಡು ಟೈಮ್ ಆಗುತ್ತೆ ನೋಡಿ. ನೋಡಿ ಈ ತರ ಆಗಿದೆ. ಇದು ಒಂದೇ ಅರ್ಧ ಕೆಜಿ ಆಗ್ಬೋದೇನೋ. ಹ್ಮ್ ಆಗುತ್ತೆ, ಅರ್ಧ ಕೆಜಿ ಆಗುತ್ತೆ ನೋಡಿ ಇದು. ಈ ತರ ಫ್ರೆಶ್ ಆಗಿ ಬೆಳ್ಕೊಂಡು ತಿನ್ನೋದ್ರಿಂದ ರುಚಿ ಜಾಸ್ತಿ ಇರುತ್ತೆ, ಆಮೇಲೆ ಇದರಲ್ಲಿ ಶಕ್ತಿನೂ ಕೂಡ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇದರಲ್ಲಿ ಏನು ಕೆಮಿಕಲ್ಸ್ ಹಾಕಿರಲ್ಲ. ತೋಟದಿಂದ ತರ್ತೀವಿ, ಜಾಸ್ತಿ ಬೆಳೆದಿರ್ತಾರಲ್ವ ಅವರು, ಆ ಜಾಸ್ತಿ ಬೆಳೀಲಿ ಅನ್ನೋದಕ್ಕಾಗಿ, ಆ ಯಾವುದು ಹುಳ ಹತ್ಬಾರ್ದು ಅನ್ನೋದಕ್ಕಾಗಿ ಎಣ್ಣೆ ಹೊಡೆದಿರ್ತಾರ ಅವರು. ನಮ್ದೇನಿಲ್ಲ ನೋಡಿ, ನ್ಯಾಚುರಲ್ ಆಗಿ ಇಷ್ಟು ದೊಡ್ಡದಾಗಿದೆ ನೋಡಿ, ನ್ಯಾಚುರಲ್ ಆಗಿ.
ಬರ್ರಿ ಎಲ್ಲರೂ ಊಟಕ್ಕೆ.
ಮೊದಲು ಬೂವಕ್ಕ ಕರಿ, ಬೂವಕ್ಕ ಕರಿ ಮೊದಲು.
ಹೋಗಕ್ಕೆ ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿ ಹೋಗ್ತೀವೋ ಗೊತ್ತಾಗಿಲ್ಲ, ಊಟ ಮಾಡ್ಕೊಂಡು ಹೋಗು.
ಬಿಸಿ ಬಿಸಿ ರೊಟ್ಟಿ, ಹೀರೆಕಾಯಿ ಪಲ್ಯ, ನಾವು ಬೆಳೆದಿರುವಂಥ ನಮ್ಮ ತೋಟದಲ್ಲಿ ಆಗಿರುವಂಥ ಹೀರೆಕಾಯಿ ಪಲ್ಯ, ಅನ್ನ, ಸಾಂಬಾರು, ಉಳ್ಳಾಗಡ್ಡಿ ಈ ಥರ ಐತೆ ನೋಡ್ರಿ. ಟೈಮ್ ಎರಡು ಗಂಟೆ ಆಗೈತಿ. ಹೀರೆಕಾಯಿ ಪಲ್ಯ ಸ್ವೀಟ್ ಮಾಡಿಲ್ಲ. ಸ್ವೀಟ್ ಮಾಡಿದರೆ ನನ್ನ ತಮ್ಮನಿಗಾಗಲ್ಲ. ಸ್ವೀಟ್ ಮಾಡಿದರೆ ಖಾರ ಖಾರ ಆಗಿರುತ್ತದು, ಹೀಗಾಗಿ ಸ್ವೀಟ್ ಮಾಡಿಲ್ಲ. ಅವ್ನು ತಿನ್ನೋದೂ ಇಲ್ಲ. ಕರ್ಚಿಕಾಯಿ ಕೊಟ್ಟೆ, ಅದು ಒದ್ದಾಡ್ಕೊಂತ ಒಂದು ಕರ್ಚಿಕಾಯಿ ತಿಂದನ.
ಅದನ್ನೇ ಬಿಟ್ಟ.
ಹೌದು, ಮತ್ತೆ ಕೇಳ್ತಾರ, ಏ ಉಜ್ಜಕ್ಕ ಸ್ವೀಟ್ ಮಾಡಬಾರ್ದಾ, ತಮ್ಮ ಬಂದನ ಅನ್ನೋ ಅನ್ನೋ ಖುಷಿಗೆ ಅಂತ ಕೇಳ್ತಾರೆ. ಮತ್ತೆ ಅದಕ್ಕೆ ಸ್ವೀಟಿಗೆ ಅವನಿಗೆ ಅಲರ್ಜಿ. ಅದಕ್ಕೆ ಚಪಾತಿ ಮಾಡ್ಬೇಕಂದ್ರೆ ಅವನು ಉಣ್ಣಲ್ಲ. ಹೀಗಾಗಿ ಅವನಿಗೋಸ್ಕರ ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಇದ್ರೆ ಏನೋ ಹೊಟ್ಟೆ ತುಂಬ ಊಟ ಮಾಡ್ತಾನಂತ ಅಂದ್ಬಿಟ್ಟು.
ಫೋಟೋ ಕ್ಲಿಕ್ ಮಾಡ್ರಿ ಹಂಗೆ. ಓಕೆ ಸ್ನೇಹಿತರೆ, ರಕ್ಷಾ ರಾಖಿ ಕಟ್ಟಾಯಿತು ತಮ್ಮನಿಗೆ. ಊರಿಗೆ ಹೊರಟು ನಿಂತಿದ್ದಾನೆ, ಕಳಿಸೋದಕ್ಕೆ ಮನಸ್ಸಿಲ್ಲ. ಹೇಗಿದೆ ರಕ್ಷಾಬಂಧನ ದಿನ ನನ್ನ ತಮ್ಮ ಬಂದದ್ದು ಖುಷಿ ಆಯಿತು ಸ್ನೇಹಿತರೆ. ಹೊರಟು ನಿಂತಿದ್ದಾನೆ ಇವಾಗ, ಹೋಗ್ತೀನಕ್ಕ ಹೋಗ್ತೀನಕ್ಕ ಅಂತ ಒಂದೇ ಸಮಾನೆ.
ಟೈಮ್ ಆಯಿತು, ಹೋಗ್ಲೇಬೇಕಲ್ಲ.
ಹಾಂ, ಕಳ್ಸೋದಕ್ಕೆ ಮನಸ್ಸಿಲ್ಲ, ಆದರೂ ಕಳಿಸ್ಲೇಬೇಕು. ಮತ್ತೆ ಬಾರಪ್ಪ, ಮತ್ತೆ ಬಾ. ಓಕೆ ಸ್ನೇಹಿತರೆ, ಸಂಜು ರಕ್ಷಾಬಂಧನಕ್ಕೆ ಬಂದದ್ದು ನನಗಂತೂ ಖುಷಿ ಆಯಿತು. ಒಂದು ಕಡೆ ಖುಷಿ ಇದೆ, ಒಂದು ಕಡೆ ಬೇಜಾರಿದೆ. ಬೇಜಾರಂದರೆ ಸಂಜು ಬಂದದ್ದು ಫುಲ್ ಖುಷಿ ಇದೆ. ಬೇಜಾರಂದರೆ ಏನು ಅಂದರೆ ಶಿವು ಬರಬೇಕಾಗಿತ್ತು, ಬಂದಿಲ್ಲ ಸ್ನೇಹಿತರೆ. ನಿನ್ನೆನೇ ಬರ್ತೀನಿ ಅಕ್ಕ ಹನ್ನೆರಡು ಗಂಟೆ ಅನ್ನೋದ್ರಾಗ ಅಲ್ಲೇ ಇರ್ತೀನಿ ನಾನು ಅಂತ ಹೇಳಿದ್ದ. ಮನೆ ಓಪ್ನಿಂಗ್ ಬೇರೆ ಹತ್ತಿರ ಬಂತು, ಹೀಗಾಗಿ ಇವತ್ತು ಕೆಲಸಗಾರ ಬಂದ್ರಂತೆ, ಹೀಗಾಗಿ ಕ್ಯಾನ್ಸಲ್ ಆಯಿತು. ಅವನಿಗೂ ಬೇಜಾರಾಯಿತು, ನನಗೂ ಬೇಜಾರಾಯಿತು. ಹಾಗೆ ಒಂದು ಸೈಡ್ ಸಂಜು ಕೂಡ ಬೇಜಾರು ಮಾಡ್ಕೊಂಡು, ಅಯ್ಯೋ ಶಿವ ಬ್ರೋ ಬರಬೇಕಾಗಿತ್ತು ಅಕ್ಕ ಅಂತೇಕೆ ಅಂದ. ಹೀಗಾಗಿ ಏನು ಮಾಡ್ತೀರಾ, ಹೀಗೆ ನೋಡಿ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು. ಆದರೂ ಇರಲಿ, ಪರವಾಗಿಲ್ಲ. ಮನೆ ಓಪ್ನಿಂಗ್ಗೆ ಹೋದಾಗ ಶಿವಗೆ ಮತ್ತು ನನ್ನ ದೊಡ್ಡ ತಮ್ಮ ವೀರೇಶನಿಗೆ ರಕ್ಷಾ ಇದು ರಾಖಿ ಕಟ್ಟಿ ಬರ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ತಿಳಿ. ಓಕೆ ಸ್ನೇಹಿತರೆ, ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆದ ಒಂದು ಲಾಗೊಂದಿಗೆ. Thanks for watching. Bye.